ಮಹದಾಯಿ ಜಲಾನಯನ ಪ್ರದೇಶಕ್ಕೆ ಇದೀಗ ಕೇಂದ್ರದ ತಂಡ ಭೇಟಿಯನ್ನ ಕೊಟ್ಟಿರುವಂತದ್ದು. ಮುಖ್ಯವಾಗಿ ಎಲ್ಲೆಲ್ಲಿ ಮಹದಾಯದ ಯೋಜನೆ ಇದೆ ಆ ಒಂದು ಜಾಗಗಳಿಗೆ ಈಗಾಗಲೇ ಖುದ್ದು ಅಧಿಕಾರಿಗಳ ತಂಡ ಭೇಟಿಯನ್ನ ಕೊಡ್ತಾ ಇರುವಂತದ್ದು. ನಾನೀಗ ಈ ಒಂದು ಕಳಸಾ ನಾಲ ಏನಿದೆ ಆ ಒಂದು ನಾಲಾ ಪ್ರದೇಶದಲ್ಲೇ ಇರುವಂತದ್ದು. ಒಂದ್ ಕಡೆ ಕಳಸಾ ನಾಲಾದ ನೀರು ಹರಿದು ಬರ್ತಾ ಇರುವಂತದ್ದು. ಧಾರಾಕಾರವಾಗಿ ಮಳೆ ಆಗ್ತಾ ಇದೆ. ಪಶ್ಚಿಮ ಘಟ್ಟದಲ್ಲಿ ಅಪಾರ ಪ್ರಮಾಣದಲ್ಲಿ ಮಳೆ ಆಗ್ತಾ ಇರುವಂತ ಕಾರಣಕ್ಕಾಗಿ ದೊಡ್ಡ ಪ್ರಮಾಣದಲ್ಲಿ ನೀರು ಕೂಡ ಹರಿದು ಬರ್ತಾ ಇದೆ. ಇದು ಈಗೇನು ತೋರಿಸ್ತಾ ಇದ್ದೀನಿ, ಇದು ಕಳಸ ನಾಲ. ಇಲ್ಲಿ ಏನು ಅಧಿಕಾರಿಗಳು ಭೇಟಿಯನ್ನ ನಡೆಸಿ ಯಾವ ರೀತಿಯಾಗಿ ನೀರು ಹರಿದು ಬಂದು ಯಾವ ಭಾಗಕ್ಕೆ ಹೋಗ್ತಾ ಇದೆ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಮಾಹಿತಿಯನ್ನ ತಿಳಿದುಕೊಳ್ತಾ ಇರುವಂತದ್ದು. ಕೇಂದ್ರದಿಂದ ಒಟ್ಟು ಆರು ಜನ ಅಧಿಕಾರಿಗಳ ತಂಡ ಬಂದಿರುವಂತದ್ದು. ಇದು ಮುಖ್ಯವಾಗಿ ಅಧಿಕಾರಿಗಳು ಈಗ ಮಹದಾಯಿ ಯೋಜನೆಗೆ ಸಂಬಂಧಪಟ್ಟಂತೆ ಕಳಸ ಆಗಿರ್ಬೋದು, ಬಂಡೂರಿ ಆಗಿರ್ಬೋದು, ಈ ಎಲ್ಲ ಪ್ರದೇಶಗಳಿಗೂ ಕೂಡ ಭೇಟಿಯನ್ನು ಕೊಟ್ಟು ಜಾಗಗಳನ್ನ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಅಧಿಕಾರಿಗಳ ತಂಡ ಪ್ರತಿಯೊಂದನ್ನು ಕೂಡ ಇಲ್ಲಿ ವರದಿಯನ್ನ ಮಾಡ್ತಾ ಇರುವಂತದ್ದು. ಈ ಒಂದು ಕೇಂದ್ರದ ತಂಡ ಏನಿದೆ ಮುಂದೆ ಏನು ಕೇಂದ್ರಕ್ಕೆ ಹೋಗಿ ವರದಿಯನ್ನ ಸಲ್ಲಿಕೆಯನ್ನ ಮಾಡುತ್ತೆ. ಸದ್ಯ ಈಗ ಒಂದು ಕಡೆ ಕಳಸ ಆಗಿರ್ಬೋದು, ಬಂಡೂರಿ ಆಗಿರ್ಬೋದು, ಅದರ ಜೊತೆಗೆ ಕೆಲವೊಂದಿಷ್ಟು ಈ ಒಂದು ಏನು ಮಹದಾಯಿ ಯೋಜನೆಗೆ ಸಂಬಂಧಪಟ್ಟಂತಹ ನಾಲಾಗಳೇನಿದಾವೆ ಆ ನಾಲಾಗಳಿಗೂ ಕೂಡ ಭೇಟಿಯನ್ನ ಕೊಟ್ಟು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ, ಮಾಹಿತಿಯನ್ನ ತೆಗೆದುಕೊಳ್ತಾ ಇದ್ದಾರೆ. ಇನ್ನು ಕರ್ನಾಟಕದ ನೀರಾವರಿ ಇಲಾಖೆ ಅಧಿಕಾರಿಗಳೇನಿದ್ದಾರೆ ಅವರೆಲ್ಲರೂ ಕೂಡ ಯೋಜನೆಗೆ ಸಂಬಂಧಪಟ್ಟಂತೆ ಮ್ಯಾಪ್ ಸಮೇತ ವಿವರಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಒಟ್ಟಾರೆ ಬೆಳೆ ಏನು ರೈತರ ವಿರೋಧದ ನಡುವೆ ಕೂಡ ಇದೀಗ ಕೇಂದ್ರದ ತಂಡ ಬೆಳಗಾವಿಗೆ, ಅದರಲ್ಲೂ ಮುಖ್ಯವಾಗಿ ಮಹದಾಯಿ ಜಲಾನಯನ ಪ್ರದೇಶಕ್ಕೆ ಭೇಟಿಯನ್ನು ಕೊಟ್ಟಿರುವಂತದ್ದು. ಈ ಒಂದು ಅಧಿಕಾರಿಗಳ ಭೇಟಿ ಸಂದರ್ಭದಲ್ಲಿ ಪೊಲೀಸ್ ಬಂದೋಬಸ್ತ್ ಕೂಡ ಇಲ್ಲಿ ಏರ್ಪಡಿಸಲಾಗಿದೆ. ಯಾಕಂದ್ರೆ ಯಾರಾದರೂ ಹೋರಾಟಗಾರರು ಬರಬಾರ್ದು ಅನ್ನುವಂತಹ ಮುಂಜಾಗ್ರತಾ ಕ್ರಮವಾಗಿ ಈಗ ಪೊಲೀಸರು ಕೂಡ ಅಧಿಕಾರಿಗಳಿಗೆ ಭದ್ರತೆಯನ್ನು ಕೊಟ್ಟಿರುವಂತದ್ದು. ಸದ್ಯ ಈಗ ಒಂದು ಕಡೆ ಅಧಿಕಾರಿಗಳು ಮಳೆಯ ನಡುವೆ ಏನು ಛತ್ರಿಗಳನ್ನ ಹಿಡಿದುಕೊಂಡು ಈ ಒಂದು ಪಶ್ಚಿಮ ಘಟ್ಟ ಭಾಗದಲ್ಲಿ ಹುಟ್ಟಿಕೊಳ್ಳುವಂತಹ ಮಹದಾಯಿ ಯೋಜನೆಯ ಕಳಸ ಮತ್ತು ಬಂಡೂರಿ ನಾಲಾಗಳಿಗೆ ಭೇಟಿಯನ್ನ ಕೊಟ್ಟು ಖುದ್ದು ವರದಿಯನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಸ್ಥಳೀಯ ಅಧಿಕಾರಿಗಳು ಎಲ್ಲ ರೀತಿಯಾದಂತಹ ವಿವರಣೆಯನ್ನು ಕೊಡ್ತಾ ಇರುವಂತದ್ದು. ಅಧಿಕಾರಿಗಳ ತಂಡ ಬಂದಿರುವುದು ಈ ಭಾಗದ ರೈತರ ಅನುಕೂಲ ಆಗ್ಲಿ ಅನ್ನುವಂತಹ ಮನವಿಯನ್ನು ಕೂಡ ಸಾಕಷ್ಟು ಜನ ಮಾಡ್ತಾ ಇರುವಂತದ್ದು. ಕ್ಯಾಮರಾಮನ್ ಪ್ರವೀಣ್ ಜೊತೆ ಸಹದೇವ್ ಮಾನೆ, ಟಿವಿ ನೈನ್, ಬೆಳಗಾವಿ.